Yadgir ಜಿಲ್ಲೆಯ ಸುರಪುರ ತಾಲೂಕಿನ ಹಿಂದೂ ಮುಸ್ಲಿಂ ಸೌಹಾರ್ದದ ಪ್ರತೀಕವಾದ thinthani ಮೌನೇಶ್ವರ ಜಾತ್ರೆ 5 ದಿನಗಳ ಕಾಲ ನಡೆಯಿತು. ಯಾದಗಿರಿ ಮಾತ್ರವಲ್ಲದೆ ಅಕ್ಕಪಕ್ಕದ ಜಿಲ್ಲೆಗಳು, ತೆಲಂಗಾಣ, ಆಂಧ್ರಪ್ರದೇಶ, ಮಹಾರಾಷ್ಟ್ರಗಳಿಂದಲೂ ಲಕ್ಷಾಂತರ ಭಕ್ತರು ಜಾತ್ರೆಗೆ ಆಗಮಿಸಿದ್ದು, ಭಕ್ತರ ಸಮ್ಮುಖದಲ್ಲಿ ಶನಿವಾರ ಸಂಜೆ ರಥೋತ್ಸವ ನಡೆಯಿತು. ತಿಂಥಣಿಯು ಭಾವೈಕ್ಯದ ಕೇಂದ್ರವಾಗಿದ್ದು, ಹಿಂದೂ ಮುಸ್ಲಿಮರು ಲಕ್ಷಾಂತರ ಸಂಖ್ಯೆಯಲ್ಲಿ ಆಗಮಿಸುವ thinthani ಮೌನೇಶ್ವರ ದೇವಾಲಯ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧ ಪಡೆದಿದೆ. ದೇವಾಲಯದ ನೆಲಮಹಡಿಯಲ್ಲಿ thinthani ಮೌನೇಶ್ವರ ದೇವಾಲಯವಿದ್ದರೆ ಮೇಲ್ಭಾಗದಲ್ಲಿ ದರ್ಗಾ ಇದೆ. ಎರಡೂ ಸಮುದಾಯದವರು ಜೊತೆಯಾಗಿ ಈ ಜಾತ್ರೆಯಲ್ಲಿ ಭಾಗವಹಿಸುವುದು ವಿಶೇಷ. ಜಾತ್ರೆಗೆ ಆಗಮಿಸಿದ ಭಕ್ತರು ಕೃಷ್ಣಾ ನದಿ ದಡದಲ್ಲಿ ಸ್ನಾನ ಮಾಡಿ ಮೌನೇಶ್ವರರ ದರ್ಶನ ಪಡೀತಾರೆ. ಹಿಂದೂಗಳು ಮೌನೇಶ್ವರ ಎಂದು ಪೂಜಿಸಿದರೆ ಮುಸ್ಲಿಮರು ಮೌನುದ್ದೀನ್ ಎನ್ನುತ್ತಾರೆ. ದೇವಸ್ಥಾನವನ್ನು ಹಿಂದೂ ಮುಸ್ಲಿಂ ವಾಸ್ತುಶಿಲ್ಪದ ಶೈಲಿಯಲ್ಲಿ ನಿರ್ಮಿಸಲಾಗಿದೆ.
ಇಲ್ಲಿ ಹಿಂದೂ ಮುಸ್ಲಿಂ ಎಲ್ಲ ಒಂದು ಭಾವೈಕ್ಯತೆಯ ಸಂಕೇತವಾಗಿ ಜಗದ್ಗುರು ಮೌನೇಶ್ವರ 12ನೇ ಶತಮಾನದಲ್ಲಿ ಏನಪ್ಪ ಅಂತಂದ್ರೆ, ಹಿಂದೂ ತುರ್ಕರಿಗೆ ಚಂದ್ರಮನೊಬ್ಬನೇ ನಿಂದಿಸಿದವನೇ ಅಧಮನು, ಕಾಣದ ಅಂಧಕರಿಗೇಕೆ ಈ ದರ್ಪಣವು, ಸಕಲವೂ ಒಂದೇ ಎಂದು ಕಂಡ ಗುರುಬೇರೆ ಬಸವಣ್ಣ ಅಂತ ಮೌನೇಶ್ವರ ಸಾರಿದಂಥ ಸಂದೇಶ ಇದು. ಇಲ್ಲಿ ಯಾವುದೇ ಜಾತಿ, ಧರ್ಮ, ಭಾಷೆ ಅಂತ ಯಾವುದೂ ಇಲ್ಲ.
ಜನವರಿ 31ರಿಂದಲೇ ಜಾತ್ರೆ ಆರಂಭವಾಗಿತ್ತು. ಮಂಗಳವಾರ ದಶಮಿ ಆಚರಣೆ ನಡೆದಿದ್ದು, ಸುರಪುರದಿಂದ ಪಲ್ಲಕ್ಕಿ ಉತ್ಸವ ತಿಂಥಣಿಗೆ ಆಗಮಿಸಿತು. ಫೆಬ್ರವರಿ 1ರಂದು ಏಕಾದಶಿ ಆಚರಣೆ, ಸಂಜೆ ಮಹಾಪ್ರಸಾದ, ಗುರುವಾರ ದ್ವಾದಶಿ ಪಲ್ಲಕ್ಕಿ ಪ್ರಥಮ ಸೇವಾ, ಶುಕ್ರವಾರ ತ್ರಯೋದಶಿ ಧಾರ್ಮಿಕ ಕಾರ್ಯಕ್ರಮಗಳು, ಶನಿವಾರ ಚತುರ್ದಶಿ ಸಂಜೆ 5 ಗಂಟೆಗೆ ರಥೋತ್ಸವ ಹಾಗೂ ಪಲ್ಲಕ್ಕಿ ಮಹಾಸೇವಾ ನಡೆಯಿತು. ಜಾತ್ರೆಯ ಅಂಗವಾಗಿ ಬಸ್ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಇದು ವಿವಿಧ ಪ್ರದೇಶಗಳಿಂದ ಆಗಮಿಸುವ ಭಕ್ತರಿಗೆ ನೆರವಾಯಿತು.